ರಸ್ತೆಯ ಇಕ್ಕೆಲಗಳಲ್ಲಿ ಕಣ್ಣಿಗೆ ಕಾಣುವಷ್ಟು ಕಲಾಮಳಿಗೆಗಳು, ನೋಡಿದಷ್ಟು ನೋಡಬೇಕೆನಿಸುವ ಸಾವಿರಾರು ಕಲಾಕೃತಿಗಳು. ಆ ಕಲಾಕೃತಿಗಳನ್ನು ಬೆರಗುಗಣ್ಣಿನಿಂದ ವೀಕ್ಷಿಸುತ್ತಿರುವ ಕಲಾಭಿಮಾನಿಗಳು ತಮ್ಮ ಗೋಡೆಗೆ ಒಂದೋ ಎರಡೋ ತುಂಡುಗಳನ್ನು ಹಾಕದೆ ಅಥವಾ ಸ್ಟಡಿ ಟೇಬಲ್ಗಳ ಮೇಲೆ ಇರಿಸಲು ಚಿತ್ರಗಳನ್ನು ಕೊಳ್ಳದೆ ಹಿಂತಿರುಗಲು ಸಾಧ್ಯವೇ ಇಲ್ಲ ಎಂಬಂತೆ ಜನರು. ಈ ಬಣ್ಣ ಬಣ್ಣದ ಚಿತ್ರಗಳನ್ನು ನೋಡಿ ಎಂಜಾಯ್ ಮಾಡುತ್ತಿರುವ ಮಕ್ಕಳು. ಇದು ಚಿತ್ರಕಲಾ ಪರಿಷತ್ತಿನ ಚಿತ್ರಸಂತೆಯ ದೃಶ್ಯ. ಬಣ್ಣಗಳ ಸಡಗರ ಅಂದರೆ ಹೋಳಿ ಹಬ್ಬಕ್ಕೆ ಇನ್ನೂ 80 ದಿನಗಳು ಬಾಕಿ ಇದ್ದರೂ ನಮ್ಮ ಬೆಂಗಳೂರು ಜನತೆ ಮತ್ತು ದೇಶದ ಕಲಾಸಕ್ತರಿಗೆ ಇದು ನಿಜವಾದ ಹೋಳಿಯ ದಿನವಾಗಿದೆ. ಯಾಕಂದರೆ ಬೆಂಗಳೂರಿನ ಶಿವಾನಂದ ವೃತ್ತದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನಡೆಯುವ ಚಿತ್ರಸಂತೆ ಬಣ್ಣ ಬಣ್ಣದ ಕಲಾಕೃತಿಗಳಿಂದ ಕೂಡಿರುತ್ತೆ. ಈ ಸಂತೆಯಲ್ಲಿ ಭಾಗವಹಿಸಲು ಸಾವಿರಾರು ಜನರು ಸೇರುತ್ತಾರೆ. ರಸ್ತೆಗಳೆಲ್ಲ ಬಣ್ಣ ಬಣ್ಣದ ಚಿತ್ತಾರದಂತೆ ಕಂಗೊಳಿಸುತ್ತವೆ. ಇದು ಯಾವ ಹೋಳಿ ಹಬ್ಬಕ್ಕೂ ಕಡಿಮೆ ಅಂತಿರುವುದಿಲ್ಲ. ವರುಣನ ಆಗಮನದ ಸೂಚನೆ ಇದ್ರೂ ಒಂದು ದಿನ ತಡವಾಗಿಯೇ ವರುಣನ ಆಗಮನವಾಗಿದೆ. ಈ ಬಾರಿಯ ಚಿತ್ರಸಂತೆ 21ನೇ ಚಿತ್ರಸಂತೆಯಾಗಿದ್ದು, ಈ ಬಾರಿ ಈ ಚಿತ್ರಸಂತೆಯಲ್ಲಿ 22 ರಾಜ್ಯಗಳಿಂದ ಸುಮಾರು 1500 ಕಲಾವಿದರು ವಿವಿಧ ರೀತಿಯ ಕಲಾಕೃತಿಗಳನ್ನು ಪ್ರದರ್ಶಿಸಿದರು. ಸಾವಿರಾರು ಕಲಾಸಕ್ತರು ಬಂದು ಕಲಾಕೃತಿಗಳನ್ನು ವೀಕ್ಷಿಸುವುದು ಮಾತ್ರವಲ್ಲದೆ ತಮಗೆ ಇಷ್ಟವಾದ ಕಲಾಕೃತಿಗಳನ್ನು ಪರ್ಚೇಸ್ ಕೂಡ ಮಾಡಿದರು. ಈ ಕಲಾಸಂತೆಯಲ್ಲಿ ಒಂದಕ್ಕಿಂತ ಒಂದು ಅದ್ಭುತ ಕಲಾಕೃತಿಗಳು ಕಂಡುಬಂದವು. ರೇಖಾಚಿತ್ರಗಳು, ವರ್ಣಚಿತ್ರಗಳು, ಗ್ರಾಫಿಕ್ ಪ್ರಿಂಟ್ಗಳು, ಮಿನಿಯೇಚರ್ ಪೇಂಟಿಂಗ್ಗಳು, ವ್ಯಂಗ್ಯಚಿತ್ರಗಳು ಮತ್ತು ಭಿತ್ತಿ ಚಿತ್ರಗಳನ್ನು ಈ ಚಿತ್ರಸಂತೆಯಲ್ಲಿ ಪ್ರದರ್ಶಿಸಲಾಯಿತು. ಚಿತ್ರಕಲಾ ಪ್ರೇಮಿಗಳು ಈ ಚಿತ್ರಗಳನ್ನು ಕಡಿಮೆ ಬೆಲೆಯಲ್ಲಿ ಕೂಡ ಖರೀದಿಸಬಹುದು. Water paint, oil paint, acrylic, pencil, ink ಡ್ರಾಯಿಂಗ್ಗಳು, fibre glass, plaster ಶಿಲ್ಪಗಳು, ಪ್ರಿಂಟ್ಗಳು, ಗ್ರಾಫಿಕ್ ಮೀಡಿಯಾ ವರ್ಕ್ಗಳು ಸೇರಿದಂತೆ ಇತರ ಅನೇಕ ಪ್ರಕಾರದ ಪ್ರತಿಯೊಂದು ರೂಪದ ಕೃತಿಗಳು ಇಲ್ಲಿ ಲಭ್ಯವಿತ್ತು. ಕಲಾಪ್ರೇಮಿಗಳು ಮೈಸೂರಿನಿಂದ ತಂಜಾವೂರಿನ ಸಾಂಪ್ರದಾಯಿಕ ವರ್ಣಚಿತ್ರಗಳಿಂದ ರಾಜಸ್ಥಾನಿ, ಮಧುಬನಿ ಶೈಲಿಯ ಕಲಾಕೃತಿಗಳು ಮತ್ತು ಇತರ ಸಾಂಪ್ರದಾಯಿಕ ಮತ್ತು ಆಧುನಿಕ ಸಮಕಾಲೀನ ಕಲಾಕೃತಿಗಳನ್ನು ಕೊಂಡುಕೊಳ್ಳಬಹುದು. 100 ರೂಪಾಯಿಂದ ಹಿಡಿದು ಲಕ್ಷಾಂತರ ರು ಬೆಲೆ ಬಾಳುವ ಕಲಾಕೃತಿಗಳು ಗಮನ ಸೆಳೆದವು.
ಮೊದಲ ಚಿತ್ರಸಂತೆಯನ್ನು 2003ರಲ್ಲಿ ಏರ್ಪಡಿಸಲಾಗಿತ್ತು. ವರ್ಷ ಕಳೆದಂತೆ ಈ ಕಲಾ ಉತ್ಸವವು ಜನಪ್ರಿಯತೆಯನ್ನು ಗಳಿಸಿತು. ಸಂವಾದಗಳಿಂದ ಮಾತ್ರ ಕಲೆ ಬೆಳೆಯುತ್ತದೆ ಎಂಬುದನ್ನು ಈ ಮೇಳ ಆಯೋಜಿಸಿರುವ ಕರ್ನಾಟಕ ಚಿತ್ರಕಲಾ ಪರಿಷತ್ತು ಮನದಲ್ಲಿಟ್ಟುಕೊಂಡು ಉತ್ಸವದಲ್ಲಿ ಸಂವಾದ, ಪ್ರವಚನ, ವಾದ, ವಿವಾದ, ಕಲಾತ್ಮಕ ಸಂವಾದಗಳು ನಡೆಯುತ್ತವೆ. ಶಾಂತಿನಿಕೇತನದಲ್ಲಿ ಈ ರೀತಿಯ ಕಲೆಗಳಿಂದ ಸ್ಫೂರ್ತಿ ಪಡೆದ ಕೆಸಿಪಿ 2003ರಲ್ಲಿ ಚಿತ್ರಸಂತೆಯ ಪರಿಕಲ್ಪನೆಯನ್ನು ಅಭಿವೃದ್ಧಿಪಡಿಸಿತು. ಕೆಸಿಪಿ ಬೆಂಗಳೂರಿನ ದೃಶ್ಯಕಲೆಗಳಿಗೆ ಒಂದು ಹೆಗ್ಗುರುತಾಗಿದೆ. ಇದು ವಸ್ತು ಸಂಗ್ರಹಾಲಯಗಳು, ಗ್ಯಾಲರಿಗಳು ಮತ್ತು ಆರ್ಕೈವ್ ಜಾಲವನ್ನು ಒಳಗೊಂಡಿದೆ. ಅದು ಪ್ಯಾನ್ ಇಂಡಿಯಾ ವಿಜುವಲ್ ಕಲ್ಚರ್ನ ಮೌಲ್ಯಯುತ ಜಾನಪದ, ಸಾಂಪ್ರದಾಯಿಕ, ಆಧುನಿಕ ಮತ್ತು ಸಮಕಾಲೀನ ಕಲೆ ಸಂಗ್ರಹವನ್ನು ಪ್ರದರ್ಶಿಸಿದೆ. 19 ಗ್ಯಾಲರಿಗಳಲ್ಲಿ 14 ಗ್ಯಾಲರಿಗಳು ಕಾಯಂ ವಸ್ತು ಸಂಗ್ರಹಗಳಾಗಿದ್ದು, ಇದು ತನ್ನ ಸಂಗ್ರಹಣೆಯಲ್ಲಿ 500ಕ್ಕೂ ಹೆಚ್ಚು ಅಪರೂಪದ ಮೂಲ ಮೈಸೂರು ಸಾಂಪ್ರದಾಯಿಕ ವರ್ಣಚಿತ್ರಗಳು ಮತ್ತು 2000ಕ್ಕೂ ಹೆಚ್ಚು ಚರ್ಮದ ಬೊಂಬೆಗಳನ್ನು ಹೊಂದಿರುವ ಕೀರ್ತಿಯನ್ನು ಹೊಂದಿದೆ. ಈ ಚಿತ್ರಸಂತೆಯ ಪ್ರಯುಕ್ತ ಕುಮಾರಕೃಪ ರಸ್ತೆ, ದೇವರಾಜು ಅರಸು ರಸ್ತೆ, ಹರೇಕೃಷ್ಣ ರಸ್ತೆ ಸೇರಿದಂತೆ ಸುತ್ತಮುತ್ತ ರಸ್ತೆಗಳ ಬದಿ ಕಲಾಕೃತಿ ಮಳಿಗೆಗಳಿಗೆ ಅವಕಾಶ ಮಾಡಿಕೊಟ್ಟಿತ್ತು. ಈ ಚಿತ್ರಸಂತೆಯಲ್ಲಿ ಭಾಗಿಯಾದ ಕಲಾಸಕ್ತರು ಸುಂದರವಾದ ಕಲಾಕೃತಿಗಳನ್ನು ವೀಕ್ಷಿಸಿ ಕಣ್ತುಂಬಿಕೊಂಡ್ರು. ಕೆಲವರು ತಮಗೆ ಇಷ್ಟವಾದ ಪೇಂಟಿಂಗ್ ಅನ್ನು ಪರ್ಚೇಸ್ ಮಾಡಿ ಕೂಡ ಖುಷಿಪಟ್ಟರು. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.